ಗೈಸ್, ಇವತ್ತು ಕಣೇನೂರು ಮಾರಿ ಹಬ್ಬ ಯಾವ ರೀತಿ ನಡೆಯುತ್ತೆ ಅಂತ ನೋಡೋಕ್ಕೆ ನಾವು ಹೋಗ್ತಾ ಇದ್ದೀವಿ. ಈಗ ನಾವು ಉಳ್ಳಳ್ಳಿಲಿ ಇದ್ದೀವಿ. ಉಳ್ಳಳ್ಳಿಲಿ ನಮ್ಮ ಅಕ್ಕನ ಮನೆ ಇತ್ತು. ಸೊ ಎಲ್ಲರೂ ಈಗ ಉಳ್ಳಳ್ಳಿಗೆ ಬಂದಿದ್ದೀವಿ. ಹಾಗೇನೇ ಈಗ ಪೂಜೆ ಮುಗಿಸಿದ್ದೀವಿ. ಈಗ ಕಣೇನೂರಲ್ಲಿ ನೈಟ್ ಜಾತ್ರೆ ನಡೆಯುತ್ತೆ ಭಾನುವಾರದ ದಿನ. ಈಗ ನೈಟ್ ಜಾತ್ರೆ ಹೋಗೋಕ್ಕಿಂತ ಮುಂಚೆನೇ ಈಗ ನಾವು ನಮ್ಮ ಮನೆಯಲ್ಲಿ ಶುದ್ಧ ಮಾಡಿ ಈಗ ನಾವು ವಾರ ಮಾಡಿದ್ದೀನಿ. ಅಂದರೆ ದೇವ್ರಿಗೆ ಪೂಜೆ ಸಲ್ಲಿಸಿದ್ದೀವಿ ಈಗ ನಾವು. ನೋಡಿ ಗೈಸ್, ಇದೇ ನಮ್ಮ ಅಕ್ಕನ ಮನೆ. ಹಾಗೆಯೇ ಅವ್ರ ಅತ್ತೆನೂ ಕುಂತಿದ್ರು. ನಮ್ಮ ಮಕ್ಕಳು ಎಲ್ಲರೂ ಕಾಂತಾರ ಫಿಲಮ್ನ ಪ್ರೈಮೆಲ್ಲ ಹಾಕೊಂಡು ನೋಡ್ತಾಯಿದ್ರು. ನಮ್ಮ ಭಾವ ಹಾಗೆಯೇ ನನ್ನ ತಂಗಿ ಎಲ್ಲರೂ ಕಾಂತಾರ ಮೂವಿ ವಾಚಿಂಗ್ ಮಾಡ್ತಾಯಿದ್ದಾರೆ. ಗೈಸ್, ಈಗ ಇವರೆಲ್ಲ ಫಿಲಮ್ ನೋಡೋಷ್ಟರಲ್ಲೇ ನಮ್ಮ ಅಕ್ಕ ಅಡುಗೆಗೆಲ್ಲ ರೆಡಿ ಮಾಡಿದ್ಲು. ಹಾಗೆಯೇ ಈಗ ಮಕ್ಕಳಿಗೆಲ್ಲ ಊಟ ಮಾಡಿಸ್ಬಿಡೋಣ ಅಂತ ಈಗ ಮಕ್ಕಳಿಗೆ ಊಟ ಮಾಡಿಸ್ಬಿಟ್ಟು ಈಗ ಬೇಗ ಮಲಗಿಸೋಣ ಅಂತಲೂ ಮಲಗಿಸ್ತಾ ಇದ್ದೀವಿ. ಯಾಕಂದರೆ ಮಕ್ಕಳನ್ನ ಕರ್ಕೊಂಡು ಹೋಗೋಕ್ಕಾಗಲ್ಲ ಜಾತ್ರೆಯಲ್ಲಿ. ನೈಟ್ ಆದ್ದರಿಂದ ತುಂಬ ಚಳಿ ಇತ್ತು. ಅದಕ್ಕೇ ಮಕ್ಕಳು ಚೆನ್ನಾಗಿ ರೆಸ್ಟ್ ಮಾಡಲಿ, ಬೆಳಗ್ಗೆ ಮಾರ್ನಿಂಗ್ ಜಾತ್ರೆ ಕರ್ಕೊ ಹೋಗೋಣ ಅಂತ ಅವ್ರನ್ನೆಲ್ಲ ಮಲಗಿಸಿದ್ವಿ. ಈಗ ನಾವೆಲ್ಲ ರೆಡಿಯಾಗಿ ಈಗ ಹೋಗಬೇಕು. ಸೊ ಮಕ್ಕಳೆಲ್ಲ ಮಲಗಿಸೋಣ ಅಂತ ಮಲಗಿಸ್ತಾ ಇದ್ವಿ. ಅಷ್ಟರಲ್ಲಿ ನನ್ನ ಮಗಳಂತೂ ನೋಡಿ ಮಲ್ಕೊಳ್ಳೋಂಗೆ ನಾಟಕ ಮಾಡ್ತಿದ್ಲು, ನಾನು ಬರ್ತೀನಿ ಅಂತಲೇ ಹೇಳ್ತಾ ಇದ್ಲು. ಇಲ್ಲ, ನೀವು ಮಲ್ಕೊ, ನಾನು ಕರ್ಕೊಂಡು ಹೋಗ್ತೀನಿ ಬೆಳಗ್ಗೆಗೆ ಅಂತ ನಾನು ಹೇಳ್ತಿದ್ದೆ. ಗೈಸ್, ಈಗ ಫೈನಲಿ ಮಕ್ಕಳೆಲ್ಲ ಮಲಗಿಸಿದ್ವಿ. ಈಗ ನಾವು ಕಣೇನೂರ್ಗೆ ಹೋಗೋಕೆ ರೆಡಿ ಆಗ್ತಾಯಿದ್ವಿ. ಹುಲ್ಲಳ್ಳಿಯಿಂದ ಕಣೇನೂರ್ಗೆ ಹೋಗಬೇಕು ಈಗ.
ಹಾಯ್ ಗಾಯ್ಸ್, ಈಗ ನಾವು ನೈಟ್ ಜಾತ್ರೆಗೆ ಹೋಗೋಕ್ಕೆ ರೆಡಿ ಆಗಿದ್ದೀವಿ. ಕಣೇನೂರ್ಗೆ ಹೋಗ್ತಾ ಇದ್ದೀವಿ. ಈಗ ಟೈಮ್ ಬಂದು 12:30 ಆಗಿದೆ. ಈಗ ನಾನು, ನಮ್ಮ ಸಿಸ್ಟರ್, ಹಾಗೇನೆ ನಮ್ಮರು ಎಲ್ಲರೂ ಈಗ ಹೊರಡಕ್ಕೆ ರೆಡಿ ಆಗಿದ್ದೀವಿ. ನಮ್ಮ ಯಜಮಾನರು ನಿಂತಿದ್ದಾರೆ. ನಮ್ಮ ಬಾವ ಬರಲ್ಲ, ನಾನು ರೆಸ್ಟ್ ಮಾಡ್ತೀನಿ ಅಂತಂದ್ರು. ತುಂಬ ಟೈರ್ಡ್ ಆಗ್ಬಿಟ್ಟಿದೀಯ. ಯಾಕಂದ್ರೆ ನಮ್ಮ ಮಕ್ಕಳನ್ನೆಲ್ಲ ನೋಡ್ಕೊಳಕ್ಕೆ ಯಾರಾದ್ರು ಒಬ್ರು ಬೇಕಲ್ವಾ, ಅದಕ್ಕೇನೆ.
ಇದು ನೋಡಿ ಬುವ, ಈಗ ತೆಗಿಯ ವಿಡಿಯೋನ.
ನಮ್ಮ ಮಹೇಶ್ವರ ನೋಡಿ ಗೈಸ್.
ಇವರಂತೂ ನಿದ್ರೆಗೆ ಹೋಗಿದ್ರು. ಈಗ ನಿದ್ದೆಯಿಂದ ಎದ್ದೇಳಿಸಿದ್ಲು ನನ್ನ ತಂಗಿ. ಎಲ್ಲರೂ ರೆಡಿಯಾಗಿದ್ದಾರೆ ಎದ್ದೇಳಿ ಅಂತ. ಈಗ ನೋಡಿ, ನನ್ನ ತಂಗಿ ಹಾಗೆಯೇ ನಮ್ಮ ಅಕ್ಕ, ನಾನು, ನನ್ನ ಹಸ್ಬೆಂಡ್ ಎಲ್ಲರೂ ರೆಡಿಯಾದ್ವಿ. ನನ್ನ ತಂಗಿ ಅವ್ರದ್ದೇ ಓನ್ ಆಟೋ ಇರೋದ್ರಿಂದ ಸಮಸ್ಯೆ ಇಲ್ಲ. ಈಗ ಆಟೋದಲ್ಲೇ ಹೋಗೋಣ ಸದ್ಯಕ್ಕೆ ಅಂದ್ಬಿಟ್ಟು ಈಗ ಆಟೋದಲ್ಲೇ ಹೋಗ್ತಾ ಇದ್ದೀವಿ. ಗೈಸ್, ಈಗ ಮನೆಯಿಂದ ಹೊರಟ್ವಿ. ಇನ್ನೇನೋ ಕಣನೂರು ನಿಯರೆಸ್ಟ್ ಇದ್ದೀವಿ. ಈಗ ನೋಡಿ, ತುಂಬ ಲೈಟ್ ಅರೇಂಜ್ಮೆಂಟ್ ಎಲ್ಲ ಚೆನ್ನಾಗಿ ಮಾಡಿದರು ನೈಟ್ ಜಾತ್ರೆಯಲ್ಲಿ. ಈಗ ನಾವು ಕಣೇನೂರು ಎಂಟ್ರೆನ್ಸಲ್ಲಿ ಇದ್ದೀವಿ ಗೈಸ್. ಗೈಸ್, ನೋಡಿದ್ರಲ್ಲ, ಲೈಟ್ ಅರೇಂಜ್ಮೆಂಟ್ ಅಂತೂ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ಹಾಗೆಯೇ ಸ್ವಲ್ಪ ಜನನೂ ಜಾಸ್ತಿನೇ ಇದ್ದರು. ನೋಡಿ, ಈಗ ನಾವು ಮನೆಯಮ್ಮನವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈಗ ಇಲ್ಲಿ ಆಟೋ ಪಾರ್ಕ್ ಮಾಡೋಣ ಅಂತ ಬಂದ್ವಿ. ಈಗ ಆಟೋ ಪಾರ್ಕ್ ಮಾಡಿಬಿಟ್ಟು ಈಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ ಈಗ. ಗೈಸ್, ಈಗ ದೇವಸ್ಥಾನದ ಒಳಗೆ ಬಂದ್ವಿ. ಈಗ ಹಾಗೆಯೇ ಮಂಗಳಾರತಿ ತೊಗೊಂಡು ದೇವ್ರಿಗೆ ಕೈ ಮುಗ್ದಾಯಿತು. ಹಾಗೆಯೇ ಗುಡ್ಡಪ್ಪ ಅವರು ಮಾತಾಡ್ಸಿದ್ರು, ನಮಗೆ ತುಂಬ ಖುಷಿ ಆಯಿತು. ಈಗ ದೇವ್ರಿಗೆ ಮಂಗಳಾರತಿ ಮಾಡಿಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಅವರು ಹೋದರು. ಅವರು ಬ್ಯುಸಿ ಇದ್ದರು ಸ್ವಲ್ಪ.
ಗೈಸ್, ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ, ಇದು ಮನೆಯಮ್ಮನವರ ದೇವಸ್ಥಾನದ ಹತ್ರ ನಾವಿದ್ದೀವಿ. ಈಗ ದೇವ್ರ ದರ್ಶನ ಎಲ್ಲ ಮಾಡಿ ಈಗ ನಾವು ಕೈ ಮುಗಿದ್ವಿ. ನೋಡಿ, ಎಷ್ಟೊಂದು ಜನ ಇಲ್ಲೇ ಮಲಗಿದ್ದಾರೆ, ನೈಟ್ ಜಾತ್ರೆ ನೋಡೋಕೆ ಬಂದಿರೋರು. ಇದು ಸಾಂಪ್ರದಾಯಿಕವಾಗಿ ಜಾತ್ರೆ ನಡ್ಕೊಂಡು ಬಂದಿದೆ ಗೈಸ್. ಕೌಮಾರಮ್ಮ ಹಾಗೆಯೇ ಚೆನ್ನುಮಾದಪ್ಪ ಮನೆಯಮ್ಮ ಕುಂಭ ಮಹೋತ್ಸವ ನಡೆಯುತ್ತೆ ಗೈಸ್. ಇದು ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ತಲತಲಾಂತರದಿಂದ ನಡ್ಕೊಂಡು ಬಂದಿರೋ ಜಾತ್ರೆ ಗೈಸ್ ಇದು. ಗೈಸ್, ಗುಡ್ಡಪ್ಪ ಅವರು ದೇವ್ರಿಗೆ ಅಲಂಕಾರ ಮಾಡ್ತಾಯಿದ್ರು. ಈಗ ನಾವು ಇಲ್ಲೂ ದೇವ್ರ ದರ್ಶನ ಎಲ್ಲ ಆಯಿತು ಚೆನ್ನಾಗಿ. ಈಗ ಕೈ ಮುಕ್ಕೊಂಡು ಹೊರಡೋಣ ಅಂತ ಹೊರಡ್ತಾ ಇದ್ವಿ ಗೈಸ್. ಹಾಗೇನೆ ಇಲ್ಲಿ ಅನ್ನದಾನ ಮಾಡ್ತಾರೆ ಬೆಳಿಗ್ಗೆಗೆ, ಅದಕ್ಕೆ ಈಗಲೇ ಅಡುಗೆ ಎಲ್ಲ ಮಾಡ್ತಾ ರೆಡಿ ಮಾಡ್ತಾಯಿದ್ರು. ಹಾಗೇನೆ ಈಗ ನಾವು ಕೌಮಾರಮ್ಮ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಹೋಗ್ತಾ ಇದ್ವಿ.
ಗೈಸ್, ಹಾಗೇನೆ ಈಗ ನಾವೆಲ್ಲರೂ ಈಗ ದೇವಸ್ಥಾನದ ಹತ್ರ ರೀಚ್ ಆಯ್ತಿದ್ದಂಗೆ ನಮ್ಮ ನೆಂಟರು ಅಂದರೆ ನಮ್ಮ ಅತ್ತೆ ಮಗ ಸಿಕ್ಕಿ ಮಾತಾಡ್ಸಿದ್ರು ನಮ್ಮನ್ನೆಲ್ಲ. ಈಗ ಅವ್ರನ್ನ ಮಾತಾಡಿಸ್ಕೊಂಡು ಈಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಗೈಸ್, ಇದೇ ನೋಡಿ ಕೌಮಾರಮ್ಮ ದೇವಸ್ಥಾನ, ಕಣೆನೂರು ಮಾರಮ್ಮ ದೇವಸ್ಥಾನ ಅಂತಲೂ ಕರೀತಾರೆ ಇದನ್ನು. ತುಂಬ ಹಳೆ ಕಾಲದಿಂದನೂ ಪ್ರಸಿದ್ಧವಾದ ದೇವಸ್ಥಾನ ಆಗಿದೆ ಗೈಸ್ ಇದು. ತಲತಲಾಂತರದಿಂದನೂ ಈ ತಾಯಿನ ಪೂಜಿಸ್ಕೊಂಡು ಬಂದಿದ್ದಾರೆ ಎಲ್ಲರೂ ಗೈಸ್. ಈ ತಾಯಿ ಶಿಷ್ಟ ರಕ್ಷಕಿ, ದುಷ್ಟ ಶಿಕ್ಷಕಿ ಗೈಸ್. ಯಾಕಂದರೆ ಈ ತಾಯಿ ಮುಂದೆ ಏನೇ ಬೇಡಿಕೆ ನೀಡ್ಕೊಂಡು ಈ ತಾಯಿ ಹತ್ರ ಬಂದರೆ ಆ ಬೇಡಿಕೆಯನ್ನು ಈಡೇರಿಸ್ತಾಳೆ ಈ ತಾಯಿ ನನ್ನಮ್ಮ. ಯಾಕಂದರೆ ಗೈಸ್, ಏನೇ ಕಷ್ಟ ಬಂದ್ರೂ ನಾವು ಈ ತಾಯಿ ಹತ್ರ ಬಂದು ನಾವು ಬೇಡ್ಕೊಂಡ್ರೆ ಅದು ಒಳ್ಳೇದಾಗೇ ಆಗುತ್ತೆ ಗೈಸ್. ಕಣನೂರು ಮಾರಮ್ಮ ಅಂದರೆ ಸುತ್ತಮುತ್ತ ಹಳ್ಳಿಗೆ ಹೆಸರುವಾಸಿಯಾದಂತಹ ದೇವರು ಗೈಸ್. ಗೈಸ್, ಈಗ ತಾಯಿಯನ್ನು ಕಣ್ ತುಂಬ್ಕೊಂಡ್ವಿ. ಹಾಗೆಯೇ ತಾಯಿ ಹತ್ರ ನಮ್ಮ ಮೊರೆಯನ್ನು ಇಟ್ಟು ಕೇಳ್ಕೊಂಡ್ವಿ. ಹಾಗೆಯೇ ಈಗ ನಾನು ದೇವ್ರ ಪ್ರಸಾದ ಹಣೆಗಿಟ್ಕೊಂಡು ಹಾಗೆಯೇ ನನ್ನ ಮಾಂಗಲ್ಯಕ್ಕೂ ಧರಿಸ್ಕೊಂಡೆ ತಾಯಿಯ ಆಶೀರ್ವಾದಂತಹ ಕುಂಕುಮನ. ಈಗ ನಾನು ನಮ್ಮ ಅಕ್ಕ ಎಲ್ಲರೂ ಕೈ ಮುಗಿತಾ ನಿಂತಿದ್ವಿ. ತಾಯಿ ನೋಡ್ತಾ ಇದ್ದರೆ ನಮ್ಮ ವೈಬ್ರೇಷನ್ ಆಗ್ತಿತ್ತು ನಮಗೆ. ಅಷ್ಟು ಪ್ರೀತಿನ ಆ ನನ್ನ ಅಮ್ಮನಿಗೆ ನಾವು ಕೊಟ್ಟಿದ್ದೀವಿ. ಆ ಅಮ್ಮನಿಗೂ ನಮ್ಗಳ ಕಂಡ್ರೆ ತುಂಬಾ ಇಷ್ಟ. ತಾಯಿಯ ಆಶೀರ್ವಾದ ಸದಾ ನಮ್ಗಳ ಮೇಲೂ ಇರಲಿ, ನಿಮ್ಗಳ ಮೇಲೂ ಇರಲಿ ಅಂತ ನಾನು ಆಶಿಸ್ತೀನಿ ಗೈಸ್. ಗೈಸ್, ತಾಯಿ ಮುಂದೆ ನಿಂತಿರೆ ನಮಗೆ ತಾಯಿನೇ ನೋಡಬೇಕು ಅನ್ನೋಷ್ಟು ಖುಷಿ ಆಯ್ತಿತ್ತು ನಮಗೆ. ಅಲ್ಲಾಡೋಕ್ಕೂ ನಮಗೆ ಮನ್ಸು ಬರ್ತಿರ್ಲಿಲ್ಲ ಅಷ್ಟು. ನಮಗೆ ತಾಯಿನ ನೋಡ್ತಾ ಇದ್ದರೆ ಅಲ್ಲೇ ನಿಂತ್ಕೊಂಡು ನಮಗೆ ಒಂಥರ ದುಃಖ ಬರೋಂಗೆಲ್ಲ ಆಗ್ತಿತ್ತು ಗೈಸ್. ಹಾಗೆಯೇ ತಾಯಿ ಹತ್ರ ನಮಗೆ ಕುಂಕುಮ ಹಾಗೆಯೇ ಹೂ ಪ್ರಸಾದ ಸಿಕ್ತು ಗೈಸ್. ನಮಗೆ ತುಂಬ ಪುಣ್ಯ ಮಾಡಿದ್ದೀವಿ ನಾವಂತೂ. ಯಾಕಂದರೆ ಅಮ್ಮನ ಪ್ರಸಾದ ನಮಗೆ ಸಿಕ್ತು. ಒಂದು ಹೆಣ್ಮಗುಗೆ ಅರಿಶಿನ ಕುಂಕುಮ ಹೂನೇ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಪ್ರಸಾದ ನಮಗೆ ಸಿಕ್ತು. ನಾವಂತೂ ಅದೆಷ್ಟು ಜನ್ಮದಲ್ಲಿ ಪುಣ್ಯ ಮಾಡಿದ್ವೋ, ತಾಯಿ ಪ್ರಸಾದ ನಮಗೆ ಸಿಕ್ಬಿಡ್ತು. ನಮಗೆ ತುಂಬ ಖುಷಿ ಆಯಿತು. ಹಾಗೇನೆ ಅಲ್ಲಿಂದ ಹೊರಗಡೆ ಬಂದ್ವಿ, ಧೂಪ ಹಾಕಿದ್ವಿ ದೇವ್ರಿಗೆ, ಎಲ್ಲರಿಗೂ ಒಳ್ಳೇದು ಮಾಡಮ್ಮ, ನಮಗೂ ಒಳ್ಳೇದು ಮಾಡಮ್ಮ ಅಂತ. ಗೈಸ್ ನೋಡಿ, ಅಂಗಡಿಗಳನ್ನೆಲ್ಲ ಇಟ್ಕೊಂಡಿದ್ದಾರೆ. ಸುಮಾರು ಜನ ಮಲ್ಕೊಂಡಿದ್ರು. ಹಾಗೇನೆ ವ್ಯಾಪಾರ ಮಾಡೋರು ಸುಧಾ ಎದ್ದಿದ್ರು. ಹಾಗೇನೆ ಈಗ ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ತಾಯಿ ಆಶೀರ್ವಾದ ಸಿಕ್ಬಿಡ್ತು ನಮಗೆ. ಅವಳ ಪಾದದ ಬಳಿಯಿಂದ ಕುಂಕುಮ ಹೂವ ಸಿಕ್ಬಿಡ್ತು.
ತುಂಬಾ ಖುಷಿ ಆಯ್ತು. ಹೌದು.
ಗೈಸ್, ಈಗ ನಾವು ಚಿಕ್ಕದೇವಮ್ಮನವರ ದೇವಸ್ಥಾನದ ಹತ್ರ ಬರ್ತಾ ಇದ್ವಿ. ನೋಡಿ, ಇಲ್ಲಿ ನೈಟ್ ಜಾತ್ರೆಗೆ ಬಂದಿರೋರು ಇವರೆಲ್ಲ ಈ ಕಡೆ ಎಲ್ಲ ಮಲಗಿದ್ದಾರೆ. ಈಗ ನಾವು ದೇವಸ್ಥಾನದ ಹತ್ರ ಬಂದ್ವಿ, ದೇವ್ರ ದರ್ಶನ ಮಾಡೋಣ ಅಂತ. ಗೈಸ್, ಈಗ ಚಿಕ್ಕದೇವಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ನೋಡಿ, ದೇವರ ಆಶೀರ್ವಾದ ತಗೊಂಡು ಇಲ್ಲಿಂದ ಎಲ್ಲರಿಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಂಡು ಈಗ ನೆಕ್ಸ್ಟು ಹೊರಟ್ವಿ ಇಲ್ಲಿಂದ. ಈಗ ಸಿದ್ದಪ್ಪಾಜಿ ದೇವಸ್ಥಾನದ ಹತ್ರ ಬಂದ್ವಿ ಗೈಸ್. ನೋಡಿ, ಇದು ಸಿದ್ದಪ್ಪಾಜಿ ದೇವಸ್ಥಾನ. ಇಲ್ಲೂ ದೇವ್ರ ದರ್ಶನ ಮಾಡಿಕೊಂಡು ಈಗ ಹೊರಟ್ವಿ. ಗೈಸ್, ಈಗ ಬಸವೇಶ್ವರ ದೇವಸ್ಥಾನದ ಹತ್ರ ಬಂದ್ವಿ. ಇಲ್ಲೂ ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ಈಗ ಇಲ್ಲಿಂದ ನಾವು ಹೊರಟ್ವಿ. ಗೈಸ್, ಇದು ಬೀರೇಶ್ವರ ದೇವಸ್ಥಾನ ಗೈಸ್. ಇಲ್ಲೇನೆ ದೇವ್ರಿಗೆ ಪಟಾಕಿ ಮದ್ದು ಎಲ್ಲ ಸಿಡಿಸೋದು. ಈಗ ಜಾತ್ರೆ ಸ್ಟಾರ್ಟ್ ಆಗೋದೇ ಈ ದೇವಸ್ಥಾನದ ಮುಂದೆಯಿಂದ ಗೈಸ್. ನೋಡಿ, ಇದೇ ಬೀರೇಶ್ವರ ದೇವಸ್ಥಾನ ಗೈಸ್. ಈಗ ಎಲ್ಲ ದೇವ್ರ ಹತ್ರನೂ ನಮಸ್ಕಾರ ಮಾಡಿಬಿಟ್ಟು ಈಗ ಮತ್ತೆ ನಾವು ಕೌಮಾರಮ್ಮ ದೇವಸ್ಥಾನದ ಹತ್ರ ಬಂದಿದ್ದೀವಿ. ನೋಡಿ, ಎಷ್ಟು ಫ್ಲವರಲ್ಲೆಲ್ಲ ಡೆಕೋರೇಷನ್ ಮಾಡಿದ್ದಾರೆ ಅಂತ. ಗೈಸ್, ಇವರು ಗುಡ್ಡಪ್ಪ ಅವರು. ಮತ್ತೆ ದೇವ್ರಿಗೆ ಕೈ ಮುಗಿದ್ಬಿಟ್ಟು ಹಾಗೇನೆ ಗುಡ್ಡಪ್ಪ ಅವ್ರಿಗೂ ನಮಸ್ಕಾರ ಮಾಡಿಬಿಟ್ಟು ಈಗ ಇಲ್ಲಿಂದ ನಾವು ಹೊರಟ್ವಿ. ಗೈಸ್, ಈಗ ತುಂಬ ಚಳಿ ಇತ್ತು, ಅದಕ್ಕೇ ಒಂದು ಕಾಫಿ ಕುಡಿಯೋಣ ಅಂತ ಬಂದ್ವಿ. ಅಷ್ಟರಲ್ಲಿ ಇವರು ಸಿಕ್ಕಿ ನಮಗೆ ಮಾತಾಡಿಸ್ತಿದ್ರು. ಇವ್ರ ಜೊತೆನೂ ಮಾತಾಡಿಕೊಂಡು ಈಗ ಮತ್ತೆ ನಾವು ಮನೆಯಮ್ಮ ದೇವಸ್ಥಾನದ ಹತ್ರ ಬರ್ತಾ ಇದ್ವಿ. ಅಷ್ಟರಲ್ಲಿ ಜಾತ್ರೆ ಸ್ಟಾರ್ಟ್ ಆಯಿತು ನೋಡಿ ಗೈಸ್. ಗೈಸ್, ತಲತಲಾಂತರದಿಂದ ಯಾವ ರೀತಿ ಈ ಹಬ್ಬದ ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ, ಅದೇ ರೀತಿ ಈವರೆಗೂ ಕೂಡ ಅದೇ ರೀತಿ ಆಚರಣೆಯಲ್ಲಿ ಈ ಜಾತ್ರೆ ನಡೆಯುತ್ತೆ ಗೈಸ್. ಗೈಸ್, ಈಗ ಚನ್ನುಮಾದಪ್ಪನವರ ಗಡಿಗೆ ಬರ್ತಾಯಿತ್ತು. ಈಗ ನಾವು ನೋಡ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡ್ತಾ ಇದ್ವಿ. ಗೈಸ್, ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಾ ಎಷ್ಟು ಜನ ಸೇರಿದ್ದಾರೆ ಅಂತ. ತುಂಬ ಹಿಂದಿನ ಕಾಲದಿಂದನೂ ಈ ಆಚರಣೆಗಳು ನಡ್ಕೊಂಡು ಬಂದಿದೆ. ತುಂಬ ಗ್ರ್ಯಾಂಡಾಗಿ ಈ ಹಬ್ಬ ನಡೆಯುತ್ತೆ ಗೈಸ್. ನಾವು ಜಾತ್ರೆ ನೋಡ್ತಾ ನಿಂತಿದ್ವಿ. ಇನ್ನೂ ಜಾತ್ರೆ ತುಂಬ ಗ್ರ್ಯಾಂಡಾಗಿ ನಡೀತೆ. ಅಲ್ಲೆಲ್ಲ ವೀಡಿಯೋ ಮಾಡಬೇಕು ಅಂತ ಆಸೆ ಇತ್ತು. ಅಷ್ಟರಲ್ಲಿ ನಮ್ಮ ಪಾಪು ನಮ್ಮ ಮನೇಲಿ ಬಿಟ್ಬಿಟ್ಟು ಹೋಗಿರೋದ್ರಿಂದ ಅವನು ಎದ್ದೇಳ್ತಾ ಇದ್ದಾನೆ ಅಂದ್ಬಿಟ್ಟು ನಮ್ಮ ಭಾವ ಫೋನ್ ಮಾಡಿದ್ರು. ಅಷ್ಟರಲ್ಲಿ ಮತ್ತೆ ಈಗ ನಾವು ಎಲ್ಲರೂ ಮನೆಗೆ ಬಂದ್ವಿ, ರೆಸ್ಟ್ ಮಾಡಿದ್ವಿ ಗೈಸ್. ಈಗ ಮತ್ತೆ ಬೆಳಗ್ಗೆ ಆಗಿದೆ. ಈಗ ನಾವೆಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ಈಗ ಮತ್ತೆ ನಾವು ಕಣನೂರು ಜಾತ್ರೆ, ಬೆಳಗ್ಗೆ ಜಾತ್ರೆಗೆ ಹೋಗೋಣ ಅಂದ್ಕೊಂಡು ರೆಡಿ ಆಗ್ತಿದ್ವಿ. ಅಷ್ಟರಲ್ಲಿ ನಮ್ಮ ಅತ್ತೆ ಬಂದಿದ್ದರು. ಅವರು ನಮ್ಮ ಜೊತೆನೇ ಕಣನೂರಿಗೆ ಬರ್ತೀನಿ ಅಂತ ಹೇಳಿದರು. ಈಗ ನಾವೆಲ್ಲ ರೆಡಿ ಆಗ್ತಾ ಇದ್ದೀವಿ ಗೈಸ್. ಈಗ ಕಣನೂರ್ಗೆ ಹೋಗೋಕ್ಕೆ ರೆಡಿಯಾಗಿದ್ದೀವಿ. ಈಗ ಕಣನೂರ್ಗೆ ಹೋಗ್ತಾ ಇದ್ದೀವಿ. ಈಗ ನಮ್ಮ ಅಕ್ಕನ ಮನೆಯಿಂದ ಹೊರಡ್ತಾ ಇದ್ದೀವಿ ನಾವು. ನೋಡಿ ಗೈಸ್, ಇದೇ ನಮ್ಮ ಅಕ್ಕನ ಮನೆ. ಈಗ ಎಲ್ಲರೂ ಹೊರಡೋಕ್ಕೆ ರೆಡಿಯಾಗಿದ್ದೀವಿ.
ಗೈಸ್, ಈಗ ಕಣನೂರು ನಿಯರೆಸ್ಟ್ ಬಂದ್ವಿ ನೋಡಿ, ಇದೇ ಕಣನೂರಿಗೆ ಬಂದ್ವಿ. ಈಗ ನಾವು ಬೆಳಗಿನ ಜಾತ್ರೆಗೆ ಬಂದಿದ್ದೀವಿ. ನೈಟು ರಾತ್ರಿ ಜಾತ್ರೆ ಆಗಿದೆ. ಈಗ ನಾವು ಹಗಲಿನ ಜಾತ್ರೆಗೆ ಬಂದಿದ್ದೀವಿ. ಗೈಸ್, ಈಗ ಆಟೋ ಪಾರ್ಕ್ ಮಾಡಿಬಿಟ್ಟು ಈಗ ಹೊರಟ್ವಿ ನೋಡಿ ಗೈಸ್. ಈಗ ಜಾತ್ರೆ ಆದಮೇಲೆ ಗೊತ್ತೇ ಇರುತ್ತೆ ಅಲ್ವಾ, ಅಂಗಡಿಗಳು ಹಾಗೇನೆ ಆಟ ಎಲ್ಲ ಇದ್ದೇ ಇರುತ್ತೆ. ಗೈಸ್ ನೋಡಿ, ರಾತ್ರಿ ಜಾತ್ರೆಗಿಂತನೂ ಬೆಳಗಿನ ಜಾತ್ರೆಯಲ್ಲಿ ಇನ್ನೂ ಜಾಸ್ತಿ ಜನ ಇರ್ತಾರೆ ಗೈಸ್. ನೋಡ್ತಾ ಇದ್ದೀರಾ ನೀವು ವಿಡಿಯೋದಲ್ಲಿ ಎಷ್ಟು ಜನ ಇದ್ದಾರೆ ಅಂತ. ಗೈಸ್, ಈಗ ನೋಡಿ ನಾವು ಜಾತ್ರೆಗೆ ಬಂದಿದ್ದೀವಿ. ದೇವಸ್ಥಾನದ ಎಂಟ್ರೆನ್ಸ್ ನಿಂತಿದ್ವಿ. ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಈಗ ಒಂದು ವೀಡಿಯೋ ತಗೊಳ್ಳೋಣ ಅಂತ ವೀಡಿಯೋ ತಗೋತಾ ಇದ್ದೆ ನಾನು. ಗೈಸ್, ಇದು ರಾತ್ರಿನೂ ಬಂದಿದ್ವಿ ಈ ದೇವಸ್ಥಾನಕ್ಕೆ ನಾವು. ಚಿಕ್ಕ ದೇವಮ್ಮ ದೇವಸ್ಥಾನ ಇದು, ಚಿಕ್ಕ ದೇವಮ್ಮನವರ ಸತ್ತಿಗೆ. ಈಗ ಇಲ್ಲೂ ನಾವು ದೇವ್ರ ಕೈ ಮುಕ್ಕೊಂಡು ಈಗ ನಾವು ದೇವಸ್ಥಾನದಿಂದ ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ. ದೇವರ ದರ್ಶನ ಮಾಡಿಕೊಂಡು ಹೊರಡ್ತಿದ್ದೀವಿ ಈಗ. ಗೈಸ್, ಹೊಳೆ ಹತ್ರ ಹೋಮ ನಡೀತಾ ಇರುತ್ತೆ ಅಂತ ಹೇಳಿದ್ರು. ಅದಕ್ಕೇ ಈಗ ನಾವು ಹೋಮ ನೋಡೋಣ ಅಂತ ಹೊಳೆ ಹತ್ರ ಹೋಗ್ತಿದ್ವಿ. ಅಷ್ಟರಲ್ಲಿ ಈಗ ಮನೆಯಮ್ಮನವರ ಪೆಟ್ಟಿಗೆ ಹೊಳೆ ಹತ್ರ ಹೋಗ್ತಾ ಇತ್ತು. ಅಷ್ಟರಲ್ಲಿ ನಾವು ಅಲ್ಲೇ ಕೈ ಮುಗಿದ್ವಿ. ಈಗ ಇನ್ನೂ ಲೇಟ್ ಆಗುತ್ತೆ ಹೋಮಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋದು ಅಂತ ಹೇಳಿದ್ರು. ಅಷ್ಟರಲ್ಲಿ ನಾವು ಬೇರೆ ದೇವಸ್ಥಾನಕ್ಕೂ ಹೋಗಿ ಕೈ ಮುಕ್ಕೊಂಡು ಬರೋಣ ನಡೀರಿ ಅಂತ ಹೇಳಿದ್ರು. ಅದಕ್ಕೇ ಈಗ ನಮ್ಮ ಅಕ್ಕ ನಾನು ಈಗ ಮತ್ತೆ ಬೇರೆ ದೇವಸ್ಥಾನಕ್ಕೆ ಹೊರಟ್ವಿ ಅಲ್ಲಿಂದ. ನೋಡಿ ಗೈಸ್, ಇದೇನೆ ಮಾಕ್ಳವ್ವ ದೇವಸ್ಥಾನ. ಈಗ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ವಿಶೇಷವಾಗಿ ಕಳ್ಳೆ ಬೆಲ್ಲದ ಕೊಟ್ಟು ಪೂಜೆ ಮಾಡಿಸೋದು. ಈಗ ಕಳ್ಳೆ ಬೆಲ್ಲ ತಗೊಂಡು ಬಂದು ಪೂಜೆ ಮಾಡಿಸೋಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ಗೈಸ್, ಪೂಜೆ ಸಾಮಾನು ತಗೊಂಡು ಬರೋಕ್ಕೆ ಹೋಗಿದ್ರು. ಅಷ್ಟರಲ್ಲಿ ನೋಡಿ ನಮ್ಮ ಅಕ್ಕನ ಮಕ್ಕಳು ಹಾಗೇನೆ ನನ್ನ ತಂಗಿ ಮಗಳು ಇಬ್ಬರೂ ಆಟ ಆಡ್ತಿದ್ರು. ನಾವೊಂದು ಸ್ವಲ್ಪ ರೆಸ್ಟ್ ಮಾಡ್ತಿದ್ವಿ. ಈಗ ಪೂಜೆ ಸಾಮಾನು ತಗೊಂಡು ಬಂದು ಈಗ ಪೂಜೆ ಮಾಡಿಸ್ತಾ ಇದ್ದೀವಿ.
ಗುಡ್ ಗೈಸ್, ಈಗ ಪೂಜೆ ಎಲ್ಲ ಮುಗೀತು. ಈಗ ದೇವ್ರ ಪ್ರಸಾದ ತಗೊಂಡು ಸ್ವಲ್ಪ ಹೊತ್ತು ಕುಂತಿದ್ವಿ. ಈಗ ನಾವು ಹೊಳೆ ಕಡೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ.
ಹೊಳೆ ಹತ್ರ ಪೂಜೆ ನಡೀತಿದೆ ಈಗ, ಅದಕ್ಕೆ ಈಗ ಹೊಳೆ ಹತ್ರ ಹೋಗ್ತಾ ಇದ್ದೀವಿ. ಈಗ ನಾವು, ನನ್ನ ಮಕ್ಕಳು, ಹಾಗೆಯೇ ನನ್ನ ಹಸ್ಬೆಂಡು, ನಮ್ಮ ಸಿಸ್ಟರು, ನಮ್ಮ ಬ್ರದರ್ಗಳು ಎಲ್ಲರೂ ಹೋಗ್ತಾ ಇದ್ದೀವಿ.
ಗೈಸ್, ಇದೆ ನೋಡಿ ಕಣೇನೂರು ಹೊಳೆ. ಈಗ ಹೊಳೆ ಹತ್ರ ಬಂದಿದ್ದೀವಿ. ಇಲ್ಲಿ ನೀರು ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಸ್ವಲ್ಪ ಕುಂತಿದ್ವಿ ಇಲ್ಲೂ, ಯಾಕಂದರೆ ಇನ್ನೂ ಅಲ್ಲಿ ಪೂಜೆ ಸ್ಟಾರ್ಟ್ ಆಗಿರಲಿಲ್ವಲ್ಲ, ಅದಕ್ಕೇ. ಈಗ ಟಮಟೆ ಬಡಿಯೋ ಸೌಂಡೆಲ್ಲ ಕೇಳಿಸ್ತಿತ್ತು, ಪೂಜೆ ಸ್ಟಾರ್ಟ್ ಆಗಿದೆ ಅಂದ್ಬಿಟ್ಟು ಈಗ ದೇವ್ರಿಗೆ ಹೂ ತಗೊಂಡು ಹೋಗೋಣ ಅಂದ್ಬಿಟ್ಟು ಈಗ ಹೋಗ್ತಾ ಇದ್ದೀವಿ ಎಲ್ಲರೂ. ಗೈಸ್, ಈಗ ಹೊಳೆ ಹತ್ರ ಬಂದಿದ್ವಿ ನೋಡಿ, ಇಲ್ಲಿ ಎಷ್ಟು ಜನ ಸೇರಿದ್ದಾರೆ ಅಂತ. ಇಲ್ಲೇನೆ ದೇವ್ರಿಗೆ ಹೋಮ ಆಗೋದು. ಈಗ ಮನೆಯಮ್ಮ ದೇವ್ರದ್ದು ಹೋಮ ನಡೀತಾ ಇದೆ.
ಗೈಸ್, ಈಗ ಇಲ್ಲೂ ಪೂಜೆ ನಡೀತಾ ಇತ್ತು, ಹೋಮ ಸ್ಟಾರ್ಟ್ ಆಗಿತ್ತಲ್ವ. ಈಗ ಇಲ್ಲೂ ದೇವ್ರಿಗೆ ನಮಸ್ಕಾರ ಮಾಡಿ ಈಗ ನಾವು ನಮಗೆ ಊರಿಗೆ ಹೋಗೋವರೆಗೂ ಲೇಟ್ ಆಗುತ್ತೆ ಅಂದ್ಬಿಟ್ಟು ಈಗ ನಾವು ಹೊರಟ್ವಿ ಇಲ್ಲಿಂದನೂ.
ಗೈಸ್, ಈಗ ದೇವಸ್ಥಾನದ ಹತ್ರ ಹೋಗ್ತಾ ಇದೀವಿ, ಪೂಜೆ ಮಾಡಿಸ್ಕೊಂಡು ಬಂದು.
ಗೈಸ್, ಈಗ ದೇವಸ್ಥಾನದ ಹತ್ತತ್ರ ಬಂದ್ವಿ. ಈಗ ನೋಡಿ ಧೂಪ ಹಾಕ್ಬಿಟ್ಟು ದೇವ್ರಿಗೆ ಒಳ್ಳೇದು ಮಾಡವ ಅಂತ ಬೇಡ್ಕೊಂಡು ಈಗ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಈಗ ದೇವಸ್ಥಾನದೊಳಗೆ ಹೋಗ್ತಾ ಇದ್ದೀವಿ. ಗೈಸ್, ಈಗ ಪೂಜೆ ಸಾಮಾನು ತೊಗೊಂಡು ಬಂದೆ. ಈಗ ಪೂಜೆ ಮಾಡಿಸ್ಕೊಳ್ಳೋಣ ಬಾ ಅಂತ. ಈಗ ನೋಡಿ ಪೂಜೆ ಕೊಡೋರೆ ತುಂಬ ಜನ ರಶ್ ಇದ್ದರು. ಈಗ ನಾವು ನಿಂತ್ಕೊಂಡಿದ್ವಿ, ಸ್ವಲ್ಪ ರಶ್ ಕಡಿಮೆ ಆಗಲಿ ಕೊಡೋಣ ಅಂತ. ರಶ್ ಕಮ್ಮಿ ಆಗಲ್ಲ ಅಂದ್ಬಿಟ್ಟು ಈಗ ನಮ್ಮ ಅಕ್ಕನೂ ನಾನು ಈಗ ನಿಂತ್ಕೊಂಡು ಪೂಜೆ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ನಿಂತಿದ್ದೀವಿ. ಈಗ ಗೈಸ್, ಹತ್ತತ್ರ ಹೋದ್ವಿ ಪೂಜೆ ಮಾಡಿಸೋಣ ಅಂತ. ಅಷ್ಟರಲ್ಲೇ ಕಾಯಿ ಹೊರ್ಗಡೆ ಹೊಡ್ಕೊಂಡು ಬನ್ನಿ ಅಂತ ಹೇಳಿದ್ರು. ಈಗ ಕಾಯಿ ಹೊರ್ಗಡೆ ಹೊಡ್ಕೊಂಡು ಬರೋಕ್ಕೆ ಈಗ ನಮ್ಮ ಯಜಮಾನ್ರು ಬಂದಿದ್ದಾರೆ. ಈಗ ನೋಡಿ ಅವ್ರು ಕಾಯಿ ಹೊಡ್ಕೊಳ್ತಾ ಇದ್ದಾರೆ. ಈಗ ಕಾಯಿ ಹೊಡ್ಕೊಂಡ್ಮೇಲೆ ಹೋಗಿ ಈಗ ಪೂಜೆ ಮಾಡಿಸ್ಬೇಕು.
ಗೈಸ್, ಫೈನಲಿ ಪೂಜೆ ಮಾಡಿಸಾಯ್ತು. ಈಗ ಮಂಗಳಾರತಿ ತೊಗೊಂಡು ತೀರ್ಥ ಪ್ರಸಾದನೂ ತಗೋತಾ ಇದ್ದೀವಿ. ಈಗ ಹೊರಡಬೇಕು. ಹಾಗೆಯೇ ಇಲ್ಲಿ ಪಕ್ಕದಲ್ಲೇ ಅನ್ನದಾನ ನಡೀತಿತ್ತು. ಈಗ ದೇವ್ರದ್ದು ಪೂಜೆ ಎಲ್ಲ ಆಯಿತು. ತೀರ್ಥ ಪ್ರಸಾದ ತಗೊಂಡು ಈಗ ಊಟ ಮಾಡೋಣ ಅಂತ ಅಂದ್ಕೊಂಡು ಪೂಜೆ ಕೊಟ್ಟಿರೋದನ್ನೆಲ್ಲ ಈಗ ಕಲೆಕ್ಟ್ ಮಾಡ್ಕೊಂಡ್ವಿ. ಗೈಸ್, ಈಗ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ಈಗ ಊಟಕ್ಕೆ ಹೋಗೋಣ ಅಂದ್ಬಿಟ್ಟು ಈಗ ಊಟಕ್ಕೆ ಹೋಗ್ತಾ ಇದೀವಿ. ಪಕ್ಕದಲ್ಲೇ ಅನ್ನಪ್ರಸಾದ ಅಂದರೆ ಅನ್ನದಾಸೋಹ ನಡೆಸ್ತಾ ಇದ್ರು. ಈಗ ಊಟಕ್ಕೆ ಹೋಗೋಣ ಅಂತ ಈಗ ಎಲ್ಲರೂ ಊಟಕ್ಕೆ ಹೋಗ್ತಾ ಇದ್ದೀವಿ. ಗೈಸ್, ಈಗ ಊಟ ಮಾಡೋಣ ಅಂತ ಈಗ ಎಲ್ಲರೂ ಹೊರಟ್ವಿ ಈಗ. ಗೈಸ್, ಈಗ ಊಟ ಮಾಡೋಕೆ ಕುಂತಿದ್ದೀವಿ. ಈಗ ಊಟ ಸ್ಟಾರ್ಟ್ ಆಯಿತು. ಊಟ ಬಡಿಸ್ತಾ ಇದ್ದಾರೆ. ಊಟ ಅಂತೂ ತುಂಬ ಚೆನ್ನಾಗಿತ್ತು. ಅದರಲ್ಲೂ ದೇವ್ರ ಪ್ರಸಾದ ಅಂದಮೇಲೆ ಗೊತ್ತೇ ಇರುತ್ತೆ ನಿಮಗೂ ಎಷ್ಟು ತುಂಬ ಚೆನ್ನಾಗಿರುತ್ತೆ ಅಂತ. ನಮಗಂತೂ ತುಂಬ ಹೊಟ್ಟೆ ಹಸಿವು ಆಗಿತ್ತು. ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಈಗ ನಾವು ಎಲ್ಲರೂ ವೀಡಿಯೋದಲ್ಲಿ ನೋಡ್ತಾ ಇದ್ದೀರಾ ನೀವು. ಈಗ ಊಟ ಮುಗಿಸ್ಕೊಂಡು ಹೊರಟ್ವಿ ಗೈಸ್. ಗೈಸ್, ಈಗ ಹೊಳೆ ಹತ್ರ ಹೋಮ ಆಗಿದೆ ಅಂತ ಹೇಳಿದ್ರಲ್ವ, ಈಗ ದೇವರು ಹೊಳೆಯಿಂದ ಬರ್ತಿದೆ ಅಂತ ಹೇಳಿದ್ರು. ಅದಕ್ಕೇ ಈಗ ದೊಡ್ಡ ಮಾರಮ್ಮನ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ.
ಗೈಸ್, ಈಗ ದೊಡ್ಡಮಾರಮ್ಮ ದೇವಸ್ಥಾನದ ಹತ್ರ ಬಂದ್ವಿ. ತುಂಬ ರಶ್ ಇತ್ತು. ಹಾಗೆಯೇ ಅಲ್ಲಿ ಸ್ವಲ್ಪ ಜಾಗ ಮಾಡ್ಕೊಂಡು ನಿಂತ್ಕೊಂಡ್ವಿ. ನೋಡಿ, ಅಷ್ಟರಲ್ಲಿ ಹೊಳೆಯಿಂದ ದೇವರು ಬರ್ತಿತ್ತು. ಇದೇ ಮನೆಯಮ್ಮನವರ ಗಡಿಗೆ. ಇಲ್ಲೂ ನಾವು ದೇವ್ರ ದರ್ಶನ ಮಾಡಿಕೊಂಡು ಕೈ ಮುಗಿದ್ಬಿಟ್ಟು ನಿಂತಿದ್ವಿ. ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ ಎಷ್ಟು ರಶ್ ಇತ್ತು ಅಂತ ದೇವ್ರು ಬರೋ ಟೈಮಲ್ಲಿ. ಗೈಸ್, ಫೈನಲಿ ಜಾತ್ರೆ ಎಲ್ಲ ನೋಡಿ ಆಯಿತು. ಈಗ ಎಲ್ಲ ದೇವ್ರಿಗೂ ಮತ್ತೊಮ್ಮೆ ನಮಸ್ಕಾರ ಮಾಡಿ ಈಗ ನಾವು ಹೊರಟ್ವಿ. ಗೈಸ್, ಈಗ ಹುಲ್ಲಳ್ಳಿಗೆ ಬಂದ್ವಿ. ಹಾಗೇನೆ ಈಗ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಈಗ ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ.
ಗೈಸ್, ಈಗ ಹೊರಡೋಕೆ ರೆಡಿ ಆಗಿದ್ದೀವಿ. ಇವರು ಆನ್ the way Nanjangud ತನಕ ನಮ್ಮನ್ನ ಡ್ರಾಪ್ ಮಾಡ್ತಾರಂತೆ. ಅದಕ್ಕೇನೆ ಈಗ ನಂಜನಗೂಡುವರೆಗೆ ಹೋಗಿ ಅಲ್ಲಿಂದ ಚಾಮರಾಜನಗರಕ್ಕೆ ಬಸ್ಸಲ್ಲಿ ಹೋಗ್ತೀವಿ.
ಓಕೆ ಗಾಯ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.